ಏ ಸಾವಿತ್ರಿ, ಸಾವಿತ್ರಿ.
ಆ ಓರಿ ಬಂದೆ. ಯಾಕ್ರಿ ಕರೆದ್ರಿ? ಅಂದಂಗ ಇನ್ನೂ ಹೊಲಕ್ಕೆ ಹೋಗಿಲ್ಲ ನೀವು? ಅಲ್ರಿ, ಮತ್ತೆ ಹೊಲದಾಗೆಲ್ಲ ಆಳ್ ಬಂದಿರ್ತಾರ, ಮತ್ತೆ ನೀವು ಇಲ್ಲಿ ಕುಂತಿರಲ್ಲ ಇನ್ನೂ?
ಹೊಕ್ಕೇನೆ ಹೊಕ್ಕೇನಿ, ಟೈಮ್ ಆಗಿಲ್ಲ ಇನ್ನೂ, ಹೊಕ್ಕೇನಿ.
ಅಲ್ಲ, ಇನ್ನೂ ಏನು ಟೈಮ್ ಆಗಿಲ್ಲ ನಿಮಗೆ? ಆ ಸೂರ್ಯ ನೆತ್ತಿ ಮೇಲೆ ಬರಾಕತ್ತಾನ, ಇನ್ನೂ ಟೈಮ್ ಆಗಿಲ್ಲ ನಿಮಗೆ? ಟೈಮ್ ಆಗೈತೆ, ಹೋಗ್ರಿ.
ಆತಾತ ಹೊಕ್ಕೇನಿ, ಕುಂದ್ರ ಬಾಯಿಲಿ ಒಂದಿಟ ಮಾತುಕತೆ ಮಾತಾಡೋದೈತಿ ಬಾಯಿಲಿ.
ಏನೈತಿ?
ಕುಂತಾರ ಕುಂದ್ರ ಬಾಯಿಲಿ ಹೇಳ್ತಾನೆ.
ಹಾಂ ಹೇಳ್ರಿ, ಏನಾತೆ?
ಅಲ್ಲ, ನಿಮ್ಮಕ್ಕ ಗಾಯತ್ರಿ ದೇವಿ ಇನ್ನು ಏನು ಮನಿ ಖಾಲಿ ಮಾಡ್ಕೊಂಡು ಹೋಗೋದೇನು ಯೋಚನೆನೇ ಇಲ್ಲಲ್ಲ. ಅಲ್ಲ, ಬಂದು ಬರಬ್ಬರಿ ಒಂದು ವಾರ ಆತೀಗಕಿ ಬಂದು ಮನೆಗೆ ಹೊಳ್ಳಿ ಹೋಗೋ ಯೋಚನೆನೇ ಇಲ್ಲಲ್ಲ ಆಕಿಗೆ. ಹಾಂ, ಮಳ್ಳೆ ಮರನೇ ದಿನ ಹೊಕ್ಕಳ, ನಾ ಕಳಿಸ್ತೇನೆ ಅಂದಿ. ಹಾಂ, ಇನ್ನಿವರೆಗೂ ಕಳ್ಸೋದು ನೀನು ಕಳ್ಸೋದು ನೋಡುವಲ್ಲೆ, ಆಕೆನೂ ಬ್ಯಾಗ್ ತೊಗೊಂಡು ಹೊರಗೆ ಹೋಗೋದು ನೋಡುವಲ್ಲೆ. ಯಾವಾಗ ಹೋಗೋದು ಇನ್ನಕ್ಕಿ?
ಯ ಯ ನಿಮ್ದೊಂದೆ ಅಲ್ರಿ, ನಾ ಏನ ಚಂದ ಹಿಡಿದು ಹೊರಗೆ ದುಡ್ಲಿ ಅನ್ನಕಿನ? ನಾನು ಹೇಳ್ಕೊಂತಾನ ಅದನ್ನಕಿಗೆ, ಯಾವಾಗ ಹೊಕ್ಕಿ ನೋಡ್ಕ ಹೋಗ್ಬಿಡೆ, ನಮ್ಮ ಮನೆಗೂ ಎಲ್ಲ ವಜ್ಜೈತ್ವಾ ಅಂತ ಎಲ್ಲ ಥರ ಎಲ್ಲ ಥರ ಹೇಳೇನ. ಇಂಡೈರೆಕ್ಟ್ ಆಗಿ ಹೇಳೇನಿ, ಡೈರೆಕ್ಟ್ ಆಗಿ ಹೇಳೇನಿ. ಆಮೇಲೆ ನಿನ್ನ ಸಸಿ ಫೋನ್ ಹಚ್ಚಾಳ ನೋಡು, ನಿನ್ನ ಮಗ ಫೋನ್ ಹಚ್ಚ ನೋಡು ಅಂತ ಎಲ್ಲ ಥರ ಹೇಳೇನಿ. ಆಕಿ ಹೋಗ್ಲಿಲ್ಲ ಅಂದ್ರೆ ನಾ ಏನು ಮಾಡಲಿ? ಇನ್ನು ಜಗಳ ಮಾಡಿ ಹೊರಗೆ ದಬ್ಬಕತ್ತನೆ.
ಏನು ಮಾಡ್ತೀಯ ಏನು ನೋಡಪ್ಪ, ತಲೆ ಹಿಡಿಸ್ಬಿಟ್ಟಾಳ ನಿಮ್ಮಕ್ಕ, ತಲೆನೋವು ಆಗೈತೆ ನಡಿ.
ಹ್ಞೂನ್ರಿಪ್ಪ, ನನಗೂ ತಲೆನೋವು ಆಗೈತಿ. ಆ ಆ, ಸಂಗೀತಾಗ ವ- ಸಂಗೀತನ ಮುಂದೆ ಒಂಥರ ಮಾತಾಡಕತ್ತಾಳ, ನನ್ನ ಮುಂದೆ ಒಂಥರ ಮಾತಾಡಕತ್ತ. ಅತ್ತಿ ಸಸಿ ನಡುವೆ ಜಗಳ ಹಚ್ಬೇಕಂತ ಕಾಯಕತ್ತಾಳ ನೋಡ್ರಿ.
ಹಾಂ, ಮತ್ತೆ ಹೊಟ್ಟೆ ಉರಿಯಾಕತ್ತಿದ್ದಿತ್ತು ಅತ್ತಿ ಸೊಸಿ ಚಂದ ಇರೋದು ನೋಡಕಿಗೆ. ತಾನಂತೂ ತನ್ನ ಮಗ ಸೊಸಿ ಜೊತೆ ಚಂದಾಗಿಲ್ಲ, ಜಗಳ ಮಾಡಿ ಇಲ್ಲಿ ಬಂದು ಕುಂತಾಳ. ಇಲ್ಲಿ ಮತ್ತೆ ಇಲ್ಲಿನೂ ಎಲ್ಲಾರು ಚಂದ ಇರೋದು ನೋಡಿ ಹೊಟ್ಟೆ ಉರಿ ಬಿದ್ದು ಬಿಟ್ಟತಕಿಗೆ. ಹೆಂಗಾರ ಮಾಡಿ ಜಗಳ ಮಾಡ್ಬೇಕು, ಜಗಳ ಹಚ್ಬೇಕಂತ ಕರ್ಕೊಂಡ್ ನಿಂತಾಳ ನನ್ನ ನಿಮ್ಮಕ್ಕ.
ಹ್ಞೂನ್ರಿಪ್ಪ, ಸಂಗೀತಾಗೂ ಹೇಳೇನಿ, ಆಕಿ ಮಾತು ಏನು ಕೇಳಕ್ ಹೋಗ್ಬೇಡವಾ ನೀನು, ಜಸ್ಟ್ ಹಂಗ ಹ್ಞೂ ಹ್ಞೂ ಅನ್ನ ಅಷ್ಟ ಅಂತ ಹೇಳೇನ್ರಿ ನಾನು. ಆಕಿನೂ ಹ್ಞೂ ಅಂದಾಳ. ಆದ್ರೂ ದಿನ ತಲೆ ತುಂಬಿ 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 ಮತ್ತು ಒಮ್ಮಿಂದ ಮಕ್ಳ ಚೇಂಜ್ ಆಗಲ್ಲ ಅಂದ್ರೆ ಏನು ಮಾಡ್ತೀರಿ ನಮ್ಮ ಸಸಿ? ಹೌದಿಲ್ರಿ? ನನಗೆ ಆ ಹೊಟ್ಟೆ ಬ್ಯಾನ್ ಹತ್ತಿ ಬಿಟ್ಟೈತಿ.
ಹೌದು, ಆಮೇಲೆ ತಿನ್ನೋದು ಏನು ತಿಂತಾಳ, ಏನು ಕಂಡಾಳ ಇಲ್ಲ ಕೂಳನ್ನಲ್ಲ ತಿಂತಾಳವ.
ಥ, ಊಟದೆಲ್ಲ ಮಾತಾಡಕ್ ಹೋಗ್ಬೇಡ್ರಿ, ಊಟದ ಬಿಟ್ಟು ಬಿಡ್ರಿ. ಆಕಿ ನಡ್ಕೊಳ್ಳೋ ರೀತಿ ನನಗೆ ಸರಿ ಅನ್ಸ್ವಲ್ರಿಪ್ಪ.
ಹೌದು ಹೌದು, ಸಂಜೆನೆ ನೋಡಿ ಏನ ಟಿವಿ ಧಾರಾವಾಹಿ ತಾ ಯಾವ್ದು ಮನ್ಸಿಗೆ ಬರ್ತೈತೆ ಅದನ್ನ ನೋಡಕ್ಕೆ, ಯಾವ ಚಾನಲ್ ಮನ್ಸಿಗೆ ಬರ್ತೈತೆ ಅದನ್ನ ನೋಡ್ಬೇಕು. ನಾವ್ ಈ ಕಡ್ನ್ಯಾರ ಆಕಿ ಏನು ಹಚ್ಚಿರ್ತಾ ಅದನ್ನ ಸುಮ್ಮನೆ ನೋಡ್ಕೊಂಡು ಕುಂದ್ರಬೇಕು. ನನಗೂ ಬಿಗ್ ಬಾಸ್ ನೋಡ್ಬೇಕು ಅನಿಸಿರ್ತೈತಿ, ಬಿಗ್ ಬಾಸ್ ಹಚ್ಚಿ ಕೊಡಂಗಿಲ್ಲ ನೋಡು. ಬೇರೆ ಏನಾರ ಹಚ್ತಾ, ಬಟ್ ಬಿಗ್ ಬಾಸ್ ಹಚ್ಕೊಡಂಗಿಲ್ಲ. ಬಿಗ್ ಬಾಸ್ ನೋಡ್ಬೇಕು ಅಂತಿರ್ತೇವೆ, ಬಿಗ್ ಬಾಸ್ ಹಚ್ಕೊಡಂಗಿಲ್ಲ ನೋಡಕ್ಕೆ ನಿಮ್ಮಕ್ಕ. ಹಾಂ, ಟಿವಿ ಏನು ಅಕ್ಕಿದೋ ನಮ್ಮದು, ನಮ್ಮ ಮನಿ ಮನಿ ಏನು ಅಕ್ಕಿದೋ ನಮ್ಮದು ಒಂದು ಗೊತ್ತಾವಲ್ಲ ನಡಿ ನನಗೆ.
ಹೌದ್ರಿಪ್ಪ, ತಲೆನೋವು ಆಗ್ಬಿಟ್ಟೈತ್ರಿಪ್ಪ, ಏನು ಮಾಡ್ಬೇಕಂತ ನಂಗೆ ಗೊತ್ತಾವಲ್ದು.
ಅತ್ತಿಯಾರ.
ಹಾ ಹೇಳ ಸಂಗೀತ, ಯಾಕೆ ಏನ್ ಬೇಕಾಗಿತ್ತವ?
ಅತ್ತಿಯಾರ, ನಿಮ್ಮ ಅಕ್ಕಾರ ಹೇಳ್ತೀರನ ಇಲ್ರಿ?
ಯಾಕವಾ, ಮತ್ತೇನ್ ಮಾಡಿದ್ಲವ ಆಕಿ ಇವ್ರಕ್ಕ ಗಾಯತ್ರಿ ದೇವಿ?
ನೋಡ್ರಿ ಮಾವರ, ನಾಷ್ಟ ಆ, ಉಪ್ಪಿಟ್ಟು ಮಾಡೇನ್ರಿ. ಉಪ್ಪಿಟ್ಟು ತಿನ್ನಕ್ವಲ್ಲ ಅಂದ್ರ. ಹಾಂ, ಆಮೇಲೆ ಆ, ಹಿಂದೆ ನಿನ್ನಿದು ಒಂದಿಟ್ಟು ದ್ವಾಸಿ ಹಿಟ್ಟು ಉಳ್ದಿತ್ರಿ. ಹೋಗ್ಲಿ ಬಿಡ, ಯಾಕ ಉಪ್ಪಿಟ್ಟು ತಿನ್ನಕ್ವಲ್ಲ ಅನ್ನತ್ತಾರ ಅಂತೇಳಿ ದ್ವಾಸಿ ಹಾಕೊಟ್ಟೇನ್ರಿ. ದ್ವಾಸಿನೂ ಬೇಡಂತ್ರಿ.
ಹಾ, ಮತ್ತೆ ಇನ್ನೇನ್ ಬೇಕಂತ ಆಕಿಗೆ?
ಅತ್ತಿಯಾರ, ಅವ್ರಿಗೆ ಮೆತ್ತನ ಬಿಸಿ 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 ಇಡ್ಲಿ, ಚಟ್ನಿ, ಸಾಂಬಾರು ಬೇಕಂತ್ರಿ. ಜೊತೆಗೆ ಒಂದು ಸ್ವಲ್ಪ ಮಟನ್ ಸಾರಾರ, ಚಿಕನ್ ಸಾರಾರ ಬೇಕಂತ್ರಿ.
ಏನಂತವ? ಇಡ್ಲಿ, ಸಾಂಬಾರು, ಚಟ್ನಿ ಅಲ್ದ ಮತ್ತು ಈಕಿಗೆ ಮಟನ್ ಸಾರು ಮತ್ತು ಚಿಕನ್ ಸಾರು ಬೇಕಂತ.
ಹ್ಞೂ ರೀ ಮಾವರ, ತಲೆ ತಿನ್ನಕತ್ ಬಿಟ್ಟಾರಿ. ನನಗೆ ಅದ ಬೇಕು, ನನಗೆ ಇದ ಬೇಕು, ನನಗೆ ಅದು ಬೇಡ, ನನಗೆ ಇದು ಬೇಡ. ಚಾನು ಚಲೋ ಗಟ್ಟಿ ಹಾಲ್ನ್ಯಾಗ ಬಳತನ ಕುದಿಸ್ಕೊಂಡು ಸಕ್ರೆ ಚಾ ಪುಡಿ ಹಾಕ್ಕೊಂಡು ಗಟ್ಟಿಯಾಗ ಕುದಿಸ್ಕೊಂಡು ಹಂಗ ಒಂದು ಈಟು ನೀರು ಮುಟ್ಟಿಸ್ಬಾರ್ದಂತ್ರಿ, ಹಂಗೆ ಮಾಡ್ಕೊಂಬಾ ಚಾ, ಕೇಟಿ ಆಗಿರ್ಬೇಕು ಚಾ ಅಂತೇಳಿ ಎಷ್ಟು ಮೂರು ಸಲ ಚಾ ಬೇರೆ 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 ಥರ ಮಾಡಿಕೊಟ್ರು ಹೊಳ್ಳಿ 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 ಕಳ್ಸ್ಯಾರ್ರಿ. ತಲೆ ತಿನ್ನತ್ತಾರಿ ಮಾವಾರ ನನಗೆ.
ಭಾಳ ಆತ್ ಬಿಡಿ ಈಕಿದು, ಭಾಳ ಆತ. ಏ ಹೇಳ್ತೇನೆ ಇಲ್ಲ ನೀ ಸಾವಿತ್ರಿ?
ಹೇಳ್ತೇನೆ ತಡ್ರಿ. ಏ ಏನ್ ಮಾಡಕತ್ತಾಳ?
ಆ, ಇಲ್ಲೇ ಬಂದ್ರು ನೋಡ್ರಿ ಅತ್ತಿಯಾರ. ಯಾಕವಾ ಮಳ್ಳಿ ಸಸಿ ಮಳ್ಳಿ ಮನ್ ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲು ಎಷ್ಟಂದ್ರ ಮೂರು ಮತ್ತೊಂದು ಅಂದ್ರಂತೆ ಅಂತ ಮಳ್ಳದಿ ಬಿಡಿನಿ. ಅಲ್ಲಿ ನಾಷ್ಟ ಕೊಡ್ಬಾ ಹೊಟ್ಟೆಸ್ತತಿ ಅಂತಂದ್ರ ಇಲ್ಲಿ ನಿಮ್ಮ ಅತ್ತಿ ಮಾವನ್ ಕೂಡ ಮಾತ ಚುಂಕುಂತಿಯೇನೆ? ಅಲ್ಲ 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 ಅಲ್ಲ, ನಿನ್ನಂತರ ಎಷ್ಟು ನೋಡಿಲ್ಲ ನಾನು. ಹಾಂ, ಹೊಟ್ಟೆ ಹಸ್ತತಿ ನಾಷ್ಟ ಕೊಡ್ಬಾರ್ವಾ ಅಂತ ಹೇಳಾಕತ್ತೇನಿ. ಹಾಂ, ಇಲ್ಲಿ ಬಂದ ಆರಾಮ್ ಮಾತು ಕಟ್ಕೊಂತ ನಿಂತಿಯಲ್ಲ ನೀನು. ಚಲೋ ಸಸಿನ ಹುಡುಕ್ತಂದಿ ಬಿಡುವ ನೀನು. ಹಾಂ ಸಾವಿತ್ರಿ, ಚಲೋ ಸಸಿನ ಹುಡುಕ್ತಂದಿ ಬಿಡು. ಅಲ್ಲ ಈಕೇನ ನಾಳೆ ಸಾಯಕತ್ರ ಬಾಯಾಗ ನೀರು ಬಿಡಂಗಿಲ್ಲ ಬಿಡಿಕಿ ನಿನಗೆ ಏನೇ? ಅಲ್ಲ ಒಂದು ಮುಂಜಾನೆಯಿಂದ ಹಲಬಾಕತ್ತೇನಿ, ಹೊಟ್ಟೆ ಸತೆ ನಾಷ್ಟ ಕೊಡ್ರಿ, ಹೊಟ್ಟೆ ಸತೆ ನಾಷ್ಟ ಕೊಡ್ರಿ ಅಂತೇಳಿ ಇಲ್ಲಿ ಬಂದು ಮಾತು ಹಚ್ಕೊಂಡು ನಿಂತಾಳ ನಿನ್ ಕೂಡ. ಅಲ್ಲಿ ಎಷ್ಟೊತ್ತ ನಾ ಕಾಯಕತ್ತೆ ಹೇಳೇನಿ, ಹೇಳೇ ಕಳ್ಸೀನಿ ನಾಷ್ಟ ತಂಬರ್ವಾ ಅಂತೇಳಿ. ಇಲ್ಲಿ ಬಂದು ಮಾತಾಡ್ಕೊಂತ ನಿಂತಾಳ ನಿನ್ ಕೂಡ.
ಅದಲ್ಲ ಅಕ್ಕ, ನೀ ಏನ ಮತ್ತೆ ನಾಷ್ಟ ಕೊಟ್ರೆ ಬ್ಯಾಡಂದಿ ಅಂತಲೇ, ಅದ ಬೇಕು ಇದ ಬೇಕನ್ನಕತ್ತಿ ಅಂತಲ್ಲ.
ಏನದ ಬೇಕು ಇದ ಬೇಕಂದೆ? ಹಾಂ, ಏನು ಜಗತ್ನ ಇಲ್ಲದ ಕೇಳಿ ನಾನು? ಹಾಂ, ಜಗತ್ನ ಸಿಗ್ಲಾರದ್ದು ಈಕಿಗೆ ಮಾಡಕ್ಕೆ ಬರ್ಲಾರ್ದು ಕೇಳಿ ನನ್ನ ನಾಷ್ಟ?
ಅದು ಹಂಗಲ್ರಿ, ಮತ್ತೇನೋ ಉಪ್ಪಿಟ್ಟು ಮಾಡಿದ್ಲಂತ ಒಲ್ಲೆಂದ್ರ ಅಂತ ನೀವು, ಮತ್ತೆ ದ್ವಾಸಿನ ಏನೋ ಹಾಕೊಟ್ಲಂತ ಅದನ್ನು ಒಲ್ಲೆನತ್ತೀರಂತಲ್ಲ ನೀವು.
ನೋಡಪ್ಪ, ಉಪ್ಪಿಟ್ಟಂತೂ ನನಗೆ ಆಗಿ ಬರಂಗಿಲ್ಲ. ನನ್ನ ನನಗೆ ಅದು ವಿರುದ್ಧ ಪದ ಅದ, ನನಗೆ ನನಗೆ ಇಷ್ಟನೇ ಇಲ್ಲದ. ಆದಂತೂ ನಾ ತಿನ್ನಂಗಿಲ್ಲ, ನಾ ಮುಟ್ಟಂಗಿಲ್ಲ ಉಪ್ಪಿಟ್ಟು. ಏನ ಇನ್ನು ದ್ವಾಸಿ ಹಳೆ ಹಿಟ್ಟಿಂದ ದ್ವಾಸಿ ಹಾಕೊಟ್ಟಾಳ, ಹುಳಿ ಗೊಜ್ಜಾಗಿರ್ತದ ಅಂತ ತಿನ್ಲ ನಾನು ನಾಷ್ಟ ಮುಂಜೆ ಮುಂಜಾನೆ ಎದ್ದೆ ಹೊಟ್ಟೆ ಕೆಡಿಸ್ಕೋಬೇಕನ್ನ ನಾನು?
ಅಲ್ರಿ, ಬೆ- ಬೇಕಾದ್ರೆ ಬ್ಯಾರೆ ಏನಾರ ಮಾಡ್ಕೊಡ್ತಾಳ ತೋರ್ರಿ, ಅದು ಹುಳಿ ಗೊಜ್ಜ ಆಗಿದ್ರ.
ನೋಡಪ್ಪ, ನನಗೆ ಬಿಸಿ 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 ಮಲ್ಲಿಗೆ ಹೂವಿನಂತ ಇಡ್ಲಿ ಬೇಕು, ಫ್ರೆಶ್ ಕೊಬ್ಬರಿ ತುರಿದು ಮಾಡಿದ್ದ ಚಟ್ನಿದು, ಇದು ಕೊಬ್ಬರಿ ರುಬ್ಬಿದ್ದ ಚಟ್ನಿ ಬೇಕು, ಮಸ್ತ್ ಘಮ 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 ಅನ್ನೋಂಗೆ ಉಡುಪಿ ಸ್ಟೈಲ್ನ್ಯಾಗ ಸಾಂಬಾರು ಬೇಕು, ಆಮೇಲೆ ಮಸ್ತ್ ಚಿಕನ್ ಸಾರಾರ ಮಟನ್ ಸಾರಾರ ಬೇಕು. ನಾಕೀಗ ಆಗಲೇ ಹೇಳೇನಿ ಮಾಡ್ಕೊಡ್ಬಾರ್ವಾ, ಪಟ್ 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 ಮಾಡ್ಕೊಡ್ಬಾ ಅಂತ ಹೇಳತ್ತೇನಿ. ಇಲ್ಲಿ ಮಾತು ಕಟ್ಕೊಂತ ನಿಂತ ನೋಡಿ ಎಷ್ಟಿದ್ದ, ಟೈಮ್ ವೇಸ್ಟ್ ಅಲ್ಲ? ಹಾಂ, ಟೈಮ್ ವೇಸ್ಟ್ ಅಲ್ಲ? ಅಲ್ರಿ ದೊಡ್ಡತ್ತಿಯಾರ, ನೀವು ಕೇಳಾಕತ್ತಿದ್ದೇನ್ರಿ ಇಡ್ಲಿ? ಅಲ್ರಿ ಹಿಂದಿನ ದಿನ ಹಿಟ್ಟು ರುಬ್ಬಿ ಬಿಡ್ಬೇಕ್ರಿ ಅದಕ್ಕೆ, ಹಂಗ ಚಕ್ಕನ ಹಂಗ ಚ ಚಿಟಿಕೆ ಹೊಡೆದಂಗೆ ಇಡ್ಲಿ ರೆಡಿ ಆಗಂಗಿಲ್ರಿ. ಆಮೇಲೆ ನೀವು ಹೇಳತ್ತೀರಿ ಮಟನ್ ಸಾರು ಕೇಳತ್ತೀರಿ, ಮಟನ್ ತೊಗೊಂಡ್ ಬಂದು ಮಾಡ್ಬೇಕ್ರಿ ಅಡಿಗೆ, ಮಾಡಿನೇ ಸಾರು ಆಕತ್ರಿ. ಹಂಗ ಚಿಟಿಕೆ ಹೊಡೆದ್ರೆ ಮಟನ್ ಸಾರು ಆಗಂಗಿಲ್ರಿ. ಆಮೇಲೆ ಚಟ್ನಿ ಕೊಬ್ಬರಿ ತೆಂಗಿನಕಾಯಿ ಎಷ್ಟು ತುಟ್ಟಿಗ್ಯಾವ್ರಿ, ತೆಂಗಿನಕಾಯಿ ಹೋಗಿ ತರಬೇಕು, ಎಲ್ಲ ಸುಲಿಬೇಕು, ಒಡೆದು ಆಮೇಲೆ ಅದನ್ನ ರುಬ್ಬಬೇಕು, ಆಮೇಲೆ ಚಟ್ನಿ ಆಕೈತಿ. ಉಡುಪಿ ಸ್ಟೈಲ್ ಸಾಂಬಾರು ಕೇಳತ್ತೀರಿ, ಎಲ್ಲ ಮಸಾಲೆ ಎಲ್ಲ ಹದ ಮಾಡಿ ಮತ್ತೆ ಮಾಡ್ಬೇಕು. ಏನು ಅಷ್ಟು ಮಾಡಿದ್ರಾಗ ಸಂಜಿನ ಆಕತ್ರಿ. ಏನು ನೀವು ಕೇಳತ್ತಿದ್ದೆ ನಾಷ್ಟಾನು ಹೋಕತಿ, ಮಧ್ಯಾಹ್ನ ಊಟನೂ ಹೋಕತಿ. ಅಲ್ಲ ಇದ್ದಿದ್ದು ಉಂಡು ಕುಂದ್ರಿ ಅಂತ ಹೇಳತ್ತೇನಿ ನಿಮಗೆ, ಅದ ಬೇಕು ಇದ ಬೇಕನ್ನತ್ತೀರಿ. ಹಂಗ ಹಂಗಂದ್ರೆ ನೀನು ಮಾಡೋಕ್ಕಾಗಿಲ್ಲ ಅಂದ್ರೆ ಆನ್ಲೈನ್ ಆರ್ಡರ್ ಮಾಡು, ಬರ್ತತಿ ಊಟ, ತಿಂತಾನೆ ಅಷ್ಟೇ.